ಸ್ನೇಹಿತರೆ, ನೀವೇನಾದರೂ ನನ್ನ ವಿಡಿಯೋನ ಮೊದಲನೇ ಬಾರಿ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹಿಸಿ.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಭಾರತ ದೇಶದ ಜೀವನದಿಗಳೆಲ್ಲವೂ ಪವಿತ್ರವೂ ಶುದ್ಧವೂ ಪಾಪಹರವೂ ಆಗಿದೆ. ನದಿಗಳೇ ಶ್ರೇಷ್ಠ, ಅದರಲ್ಲೂ ಮಹಾನದಿಗಳಂತೂ ಪರಮಶ್ರೇಷ್ಠ. ಆ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮಗಳ ಪಾಪಗಳೆಲ್ಲವೂ ಸುಟ್ಟು ಹೋಗುತ್ತವೆ ಅಥವಾ ಕೊಚ್ಚಿ ಹೋಗುತ್ತವೆ ಅಂತ ಒಂದು ನಂಬಿಕೆ. ಅಂತಹ ಪುಣ್ಯ ನದಿಗಳ ಪಟ್ಟಿಯೇ ಇಲ್ಲಿ ಇದೆ. ಬನ್ನಿ ನೋಡೋಣ. ಗಂಗಾ ನದಿ. ಗಂಗಾ ನದಿ ಹಿಮಾಲಯದಲ್ಲಿ ಹುಟ್ಟಿ ಸಹಸ್ರಾರು ಮೈಲಿಗಳವರೆಗೆ ಹರಿದು ಹರಿದು ಕಡೆಯಲ್ಲಿ ಸಮುದ್ರವನ್ನು ಸೇರಿಕೊಳ್ಳುತ್ತೆ. ಹಿಮಾಲಯವೆಂದರೆ ಋಷಿಮುನಿಗಳ ತಪೋಭೂಮಿ. ಋಷಿಕೇಶ, ಹರಿದ್ವಾರ, ವಾರಣಾಸಿಗಳೆಂಬ ಪವಿತ್ರ ಕ್ಷೇತ್ರಗಳನ್ನು ಪಾವನಗೊಳಿಸುವ ಮಹಾನದಿ ಎಂದರೆ ಅದು ಗಂಗಾ ನದಿ. ಗಂಗಾ ನದಿಯ ಮಹಿಮೆಗಳನ್ನು ವೇದಶಾಸ್ತ್ರ ಪುರಾಣಗಳಲ್ಲಿಯೂ ಕೂಡ ವಿಸ್ತಾರವಾಗಿ ವರ್ಣಿಸಿರುತ್ತಾರೆ. ಸ್ವರ್ಗಲೋಕದ ದೇವನದಿ ಗಂಗಾ ನದಿ. ಮಹಾವಿಷ್ಣುವಿನ ಪರಮ ಪವಿತ್ರವಾದ ಪಾದಗಳಿಂದ ಪವಿತ್ರಗೊಂಡು ಶಿವನ ಜಡೆಯಿಂದ ಪರಿಶುದ್ಧಳಾದ ಗಂಗಾ ನದಿಯು ಭೂಲೋಕವನ್ನೇ ಪವಿತ್ರಗೊಳಿಸಿರುತ್ತಾಳೆ. ಗಂಗಾ, ಯಮುನಾ, ಸರಸ್ವತಿಗಳೆಂಬ ಮೂರು ಮಹಾನದಿಗಳು ಸೇರುವ ಪವಿತ್ರ ಕ್ಷೇತ್ರ ಪ್ರಯಾಗ ಕ್ಷೇತ್ರ. ಇದು ತ್ರಿವೇಣಿ ಸಂಗಮವಾಗಿದ್ದು ತೀರ್ಥರಾಜ ಎಂದೇ ಪ್ರಸಿದ್ಧವಾಗಿರುತ್ತೆ. ಇಲ್ಲಿ ಕುಂಭಮೇಳದಲ್ಲಿ ಲಕ್ಷಾನುಲಕ್ಷ ಭಕ್ತರುಗಳು ಬಂದು ಸ್ನಾನವನ್ನು ಮಾಡಿ ಧನ್ಯರಾಗ್ತಾರೆ. ಹೀಗೆಯೇ ಯಮುನಾ ನದಿ, ಗೋದಾವರಿ ನದಿ, ಸರಸ್ವತಿ ನದಿ, ನರ್ಮದಾ ನದಿ, ಸಿಂಧೂ ನದಿ ಮತ್ತು ಕಾವೇರಿ ನದಿಗಳು ಪವಿತ್ರವಾಗಿದ್ದು ಈ ಒಂದೊಂದು ಮಹಾನದಿಗಳು ತನ್ನದೇ ಆದ ವಿಶೇಷ ಅದ್ಭುತ ಮಹಿಮೆಗಳನ್ನು ಹೊಂದಿರುತ್ತೆ. ಇಂತಹ ನದಿಗಳ ಸ್ಮರಣೆಯೇ ಪುಣ್ಯ. ಒಟ್ಟಿನಲ್ಲಿ ಈ ಶ್ಲೋಕದ ಅರ್ಥವನ್ನು ಹೇಳಬೇಕಾದ್ರೆ, ಎಲೈ ಗಂಗಾ ನದಿಯೇ, ಯಮುನಾ ನದಿಯೇ, ಗೋದಾವರಿ ನದಿಯೇ, ಸರಸ್ವತಿ ನದಿಯೇ, ನರ್ಮದಾ ನದಿಯೇ, ಸಿಂಧೂ ನದಿಯೇ, ಕಾವೇರಿ ನದಿಯೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನೀವುಗಳು ನನ್ನ ಪಾಪವನ್ನು ಕಳೆಯಿರಿ ಅಂತ ಈ ಶ್ಲೋಕದ ಅರ್ಥ. ಸಾಮಾನ್ಯವಾಗಿ ನಾವು ಪ್ರತಿದಿನವೂ ನದಿಗೆ ಹೋಗಿ ಸ್ನಾನ ಮಾಡೋಕ್ಕಂತೂ ಆಗಲ್ಲ. ಸೊ ಹೀಗಾಗಿ ನಾವು ಪ್ರತಿದಿನವೂ ಮನೆಯಲ್ಲೇ ಸ್ನಾನ ಮಾಡಬೇಕಾದ್ರೆ ಎಲ್ಲ ನದಿಗಳನ್ನು ಪ್ರಾರ್ಥನೆ ಮಾಡಿ ನಮಗೆ ಪುಣ್ಯವನ್ನು ಕೊಡು ಅಥವಾ ನಮ್ಮ ಪಾಪವನ್ನು ಕಳೆ ಅಂತ ನದಿಗಳಲ್ಲಿ ಕೇಳ್ಕೋತೀವಿ. ಈ ಶ್ಲೋಕವನ್ನು ನಾವು ಪ್ರತಿದಿನ ಸ್ನಾನ ಮಾಡುವ ಸಮಯದಲ್ಲಿ ಪಠಿಸಬೇಕು.
ಸ್ನೇಹಿತರೆ, ನಿಮಗೆ ಈ ಶ್ಲೋಕ ಮತ್ತು ಅದರ ಅರ್ಥ ಇಷ್ಟವಾಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ನನ್ನ ವಿಡಿಯೋನ ಮೊದಲನೇ ಬಾರಿ ನನ್ನ ಚಾನಲ್ನಲ್ಲಿ ನೋಡ್ತಾ ಇದ್ದೀರಿ ಅಂತಂದರೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಶೇರ್ ಮಾಡಿ. ನೀವು ಮಾಡುವ ಪ್ರತಿಯೊಂದು ಶೇರ್ ಮತ್ತು ಸಬ್ಸ್ಕ್ರೈಬ್ ಅಥವಾ ಲೈಕ್ ನನಗೆ ವಿಡಿಯೋ ಮಾಡೋದಕ್ಕೆ ತುಂಬ ಪ್ರೋತ್ಸಾಹ ನೀಡಿದಂಗೆ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಂತೆ. ನಿಮ್ಮ ಮನೋಜ್ ಶಾಸ್ತ್ರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ. ಜೈ ಶ್ರೀರಾಮ್.